ವಿಶೇಷವಾಗಿ ನನ್ನ ಮಾಲೂರು ಮಾಲೂರು ಕೂಡ ಅಷ್ಟೇ. ಇಲ್ಲಿ ಕಾಂಗ್ರೆಸ್ ಶಾಸಕನಿದ್ದೀನಿ, ಸರ್ಕಾರ ಅದೇ. ನನ್ನ ತಾಲೂಕಿನ ಜನತೆನ ಎಲ್ಲಾನು ಕೂಡ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸರ್ಕಾರದ ಮುಂದೆ ಸರ ನಮ್ಮ ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ಬೇಕಾಗ್ತದೆ. ನಮ್ಮ ಅಭ್ಯರ್ಥಿ ಕಾಂಗ್ರೆಸ್ ಅಭ್ಯರ್ಥಿಗೆ ಲೀಡನ್ನು ಕೊಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸುಮಾರು ಜನ, ನೂರಾರು ಜನ, ಸಾವಿರಾರು ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬಿಜೆಪಿ ಮತ್ತೆ ಜೆ ಡಿ ಎಸ್ ಮತ್ತೆ ಇಂಡಿಯಾ ಇಂಡಿಪೆಂಡೆಂಟ್ ಬಿಟ್ಟು ಬಿಟ್ಟು ಇವತ್ತು ಸೇರ್ಪಡೆಗಳಾಗ್ತಾ ಇದ್ದಾರೆ. ಎಲ್ಲೇ ಹೋಗ್ಲಿ ನಾವು ಅನ್ಕೊಂಡಿದ್ದ ಹೆಚ್ಚಿಗೆ ಬೆಂಬಲವನ್ನ ಕೊಡ್ತಾ ಇದ್ದಾರೆ. ಮಾಲೂರು ತಾಲೂಕು ಕೂಡ ನಾವು B J P J D S ಮೈತ್ರಿ ಅಭ್ಯರ್ಥಿಗಿಂತಲೂ ತುಂಬಾ ಲೀಡಲ್ಲಿ ಇರ್ತೀವಿ. ಹೌದು, ನಿಜ ಕೂಡ ಅವ್ರ ಕ್ಯಾಲ್ಕುಲೇಷನ್ ಕರೆಕ್ಟ್ ಇದೆ. ಅವರು ನಾನು ಬರೀ ಐವತ್ತೆರಡು ಸಾವಿರ ಓಟಿದ್ದೀನಿ, ಅವರು ನನಗಿದ್ದು ಸುಮಾರು ನನ್ನ ಪ್ರಕಾರ ಒಂದು ಲಕ್ಷ ಇಪ್ಪತ್ತು ಸಾವಿರ ಸಿಲ್ಲರೆ ಓಟ್ ಮುಂದೆ ಇದ್ದಾರೆ. ಪಾಪ ಅವ್ರು ಆಸೆ ಇಟ್ಕೊಂಡವ್ರೆ, ನೋಡೋಣ ದೇವ್ರವನೇ ಮತ್ತೆ ತಾಲೂಕಿನ ಜನ ಅವ್ರೆ. ನಾನೇನು ಜಂಬ ಕೊಚ್ಕೊಂಡು ಹೋಗಲ್ಲ, ನಾನು ಏನಂತ ಒಂದೂವರೆ ಲಕ್ಷ ಓಟದೆ ಅಂತ ನನ್ನ ತಾಲೂಕಿನ ಜನ ತೀರ್ಮಾನ ಮಾಡ್ಲಿ. ಹೇಳ್ತಾರೋರು ಯಾರು, ಕೇಳ್ತಾರೋರು ಯಾರು ಅಂತ. ನಾನು ಕೇಳ್ತಾರೋರು ಮಾಲೂರು ತಾಲೂಕು ನಂಜೇಗೌಡ, ಕಾಂಗ್ರೆಸ್ ಸರ್ಕಾರ ಇದೆ, ಮತ್ತೆ ಕಾಂಗ್ರೆಸ್ ಶಾಸಕನಿದ್ದೀನಿ, ಮತ್ತೆ ಹೇಳ್ಕೊಂಡು ಓಡಾಡ್ತಾವ್ರಲ್ಲ ಅವರು, ಮತ್ತೆ ಈ ಮಾಲೂರು ತಾಲೂಕು ಸಂಬಂಧ ಇಲ್ಲ, ಆಕಸ್ಮಿಕವಾಗಿ ಆಗಿದೆ. ನನ್ನ ತಾಲೂಕಿನ ಜನ ತೀರ್ಮಾನ ತಗೊಳ್ಳಿ. ಆ ತೀರ್ಮಾನ ಜೂನ್ ನಾಲ್ಕನೇ ತಾರೀಕು ರಿಸಲ್ಟ್ ಆಗ್ತದೆ. ಅಲ್ಲ, ಇದು ನನ್ನ ಮಾಲೂರು ತಾಲೂಕದ ಒಂದಲ್ಲ, ಕರ್ನಾಟಕ ರಾಜ್ಯದಲ್ಲಿ ಮತ್ತೆ ದೇಶದಲ್ಲೂ ಕೂಡ. ಈ ಕರ್ನಾಟಕ ರಾಜ್ಯದಲ್ಲಿ ಏನು ಸರ್ಕಾರ ಬರೋಕ್ ಮೊದಲು ನಾವು ಘೋಷಣೆ ಮಾಡಿದ್ವಿ, ನಮ್ಮ ನಾಯಕರು, ರಾಷ್ಟ್ರೀಯ ನಾಯಕರು ಮತ್ತೆ ರಾಜ್ಯ ರಾಜ್ಯದ ನಾಯಕರು, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಏನಾದ್ರು ಕಾರ್ಯಕ್ರಮ ಕೊಡ್ತೀವಿ ಅಂತ ಹೇಳಿದ್ರು. ಅದನ್ನ ದೇಶಕ್ಕೆ ಮಾದರಿಯಾಗಿ ಆರೇ ತಿಂಗಳಲ್ಲಿ ಕಾರ್ಯರೂಪಕ್ಕೆ ತಂದಿರೋದು ಕರ್ನಾಟಕ ರಾಜ್ಯ ಸರ್ಕಾರ. ಇವತ್ತು ದೇಶದಲ್ಲೂ ಕೂಡ ಪಾರ್ಲಿಮೆಂಟ್ ಎಲೆಕ್ಷನ್ ನಡೀತಾ ಇದೆ. ಇವತ್ತು ನಮ್ಮ ರಾಷ್ಟ್ರೀಯ ನಾಯಕರು ಕೂಡ ಕೆಲವು ಗ್ಯಾರಂಟಿಗಳು ಘೋಷಣೆ ಮಾಡಿದ್ದಾರೆ. ದೇಶದಲ್ಲಿ ಜನಗಳಿಗೆ ಎಲ್ಲರಿಗೂ ನಂಬಿಕೆ ಅನ್ನೋದಿದೆ. ಅದು ಹೇಳಿದ್ದನ್ನ ಕಾಂಗ್ರೆಸ್ ಮಾಡಿದ್ದು ಕರ್ನಾಟಕದಲ್ಲಿ ಮಾಡಿದ್ದಾರೆ, ದೇಶದಲ್ಲೂ ಕೂಡ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಸರ್, ಈಗ ರಮೇಶ್ ಕುಮಾರ್ ಅವರು ಹೇಳಿಕೆ ಕೊಡೋದ್ರ ಮುಖಾಂತರ ಕಾಂಗ್ರೆಸ್ಗೆ ಡ್ಯಾಮೇಜ್ ಆಗಲ್ವಾ ಸರ್?
ಏನ್ ಹೇಳಿಕೆ ಕೊಟ್ಟಿದ್ದಾರೆ
ಒಕ್ಕಲಿಗ ಸಮುದಾಯನ ಕಡೆಗಣನೆ ಮಾಡಿದ್ದಾರೆ.
ನೋಡಿ. ನಾನು ಒಕ್ಕಲಿಗ, ನನ್ನ ಜನಾಂಗದ ವಿರುದ್ಧ ಮಾತಾಡಿದ್ ನಾನು ಮಾತಾಡ್ಬೇಕಾಗ್ತದೆ. ರಮೇಶ್ ರಮೇಶ್ ಕುಮಾರ್ ಅವರು ಹೇಳಿರೋ ರೀತಿನ ಮೊದಲು ಅರ್ಥ ಮಾಡ್ಕೊಂಡ್ರಿ. ನಾನು ಇವತ್ತು ಒಕ್ಕಲಿಗ ಅಂತ ನಾನು ಜಂಬ ಕೊಟ್ಕೊಳ್ಳಿ, ಒಕ್ಕಲಿಗ ಒಕ್ಕಲಿಗ ಅಂತ ಮಾನವರಲ್ಲಿ ಓಡಾಡ್ಕೊಂಡಿರೋದಲ್ಲ. ನಾನೇನು ಒಕ್ಕಲಿಗ ಏನ್ ಮಾಡಿದ್ದೀನಿ? ರಮೇಶ್ ಕುಮಾರ್ ಕೇಳಿರೋದು ಅದೇ. ರಮೇಶ್ ಕುಮಾರ್ ಜನಾಂಗ ಎಷ್ಟವ್ರೆ? ಒಕ್ಕಲಿಗರು ಓಟ್ ಹಾಕ್ತೇನೆ ರಮೇಶ್ ಕುಮಾರ್ ಎಂ ಎಲ್ ಆಗ್ಬಿಟ್ಟವ್ರ? ಸುಮಾರು ಜನ ಒಕ್ಕಲಿಗ ಸೋತ ರಮೇಶ್ ಕುಮಾರ್ ಜೊತೆಲ್ಲ ಅವ್ರೆ. ಅವ್ರು ಯಾರು ಹೇಳ್ಕೊಂತಾ ಇದ್ದವ್ರಿಗೆ ಮಾತು ಹೇಳವ್ರೆ ವಿನ ಒಕ್ಕಲಿಗ ಜನಾಂಗ ಹೇಳಿರೋದಲ್ಲ ಅದು.
ಅಲ್ಲ, ಅದೆಲ್ಲ ತಿರ್ಸ್ತಾರೆ ಅಷ್ಟೇ. ಅವರು ಬೇಕಲ್ಲ ಏನಾದ್ರು ಒಂದು ಇಶ್ಯೂ, ಅದನ್ನ ಮಾಡ್ಕೊಂತ ಯಾರು ನಂಬೋದಿಲ್ಲ.
ಮಾಲೂರು ಕ್ಷೇತ್ರದಲ್ಲಿ ಈ ಹಿಂದೆ ಚುನಾವಣೆಯಲ್ಲಿ ಬಹಳ ಕಡಿಮೆ ಅಂತರದಿಂದ ಗೆದ್ದಿದ್ದಾರೆ. ಆ ತಪ್ಪು ತಿರ್ಗಾ ಮರುಕಳಿಸಬಾರ್ದು ಅಂತ ಹೇಳಿ ಜನ ತೀರ್ಮಾನ ಮಾಡಿ ಹೆಚ್ಚಿನ ಬೆಂಬಲ ನನಗೆ ನೀಡ್ತಾ ಸಹಾಯ ಮಾಡ್ತಾ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಬಂದು ಪ್ರಚಾರದಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಕ್ಷೇತ್ರದಲ್ಲಿ ಒಳಪೆಟ್ಟಿನ ಏನಾದ್ರು ಏನಾದ್ರು ಇದೆಯಾ ಸರ್? ಕೆ ಎಚ್ ಮುನಿಯಪ್ಪರ ವಿರೋಧ ಏನಾದ್ರು ಇದೆಯಾ?
ಇಲ್ಲ, ಕ್ಷೇತ್ರದಲ್ಲಿ ಕೆ ಎಚ್ ಮುನಿಯಪ್ಪ ವಿರೋಧ ಇಲ್ಲ. ಸತತವಾಗಿ ಇನ್ನು ನಮಗೆ ನಾಲ್ಕು ಬಾರಿ ಈಗಾಗಲೇ ಬಂದು ಪ್ರಚಾರ ನನ್ನ ಜೊತೆಯಲ್ಲಿ ಮಾಡಿದ್ದಾರೆ. ಎಲ್ಲರ ಅವರ ಏನು ಬೆಂಬಲಿಗರಿದ್ರು ಅವರೆಲ್ಲ ಮನೆಗಳ ಹತ್ರನೇ ಕರೆದು ಅವರು ಎಲ್ಲರಿಗೂ ಸೂಕ್ಷ್ಮವಾಗಿ ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಬೆಂಬಲ ನೀಡಬೇಕು, ಗೌತಮ ನಮ್ಮ ಹುಡುಗ ಅವ್ರು ಗೆಲ್ಲೇಬೇಕು ಅಂತ ಹೇಳಿ ಅವರು ಎಲ್ಲ ಬೆಂಬಲ ಕೊಡ್ತಾ ಇದ್ದಾರೆ.
ಈಗ ನೀವೆಷ್ಟು ಪ್ರಚಾರ ಮಾಡ್ತಿದ್ರು, ಜೆ ಡಿ ಎಸ್ ಅವರು ಅಷ್ಟೇ ಪ್ರಚಾರ ಮಾಡ್ತಿದ್ರು, ಇವತ್ತು ಕೂಡ ಕುಮಾರಸ್ವಾಮಿ ವಿರೋಧ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ?
ಅಲ್ಲ, ಅವರ ಪ್ರಚಾರ ಅವ್ರು ಮಾಡ್ತಾ ಇದಾರೆ, ನಮ್ಮ ಪ್ರಚಾರ ನಾವು ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ಮಾತಾಡೋದಕ್ಕೆ ವಿಷಯ ಇದೆ. ನಮ್ಮಲ್ಲಿ ನಾವು ಕೊಟ್ಟಿರೋ ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತೀವಿ. ಆಮೇಲೆ ಯು ಪಿ ಎ ಸರ್ಕಾರ ಹಿಂದೆ ಏನೇನು ಮಾಡಿದೆ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮಲ್ಲಿ ವಿಷಯ ಇದೆ. ಇವರಲ್ಲಿ ಏನೂ ವಿಷಯ ಇಲ್ಲ. ಇವರು ಕುಮಾರಸ್ವಾಮಿ ಆಗ್ಲಿ, ಮೊನ್ನೆ ನೀವು ನೋಡಿದ್ರೆ ಮೋದಿ ಬಂದಾಗ ಖಾಲಿ ಕುರ್ಚಿಗಳು ಹೆಂಗ್ ಸ್ವಾಗತ ಮಾಡಿದ್ರು ನೀವೆಲ್ಲ ನೋಡೇ ಇರ್ತೀರ. ಹಾಗಾಗಿ ಅವ್ರು ಏನೇ ಪ್ರಚಾರ ಮಾಡಿದ್ರು ಜನ ಅದಕ್ಕೆ ಸೂಕ್ತವಾಗಿ ಸ್ಪಂದಿಸ್ತಾ ಇಲ್ಲ ಅನ್ನೋದು ನಮ್ಗೆ ಕ್ಲಿಯರ್ ಆಗಿ ಕಾಣ್ತಾ ಇದೆ.
ಸರ್, ಮೂಲ ಕಾಂಗ್ರೆಸ್ಗಳನ್ನ ಕಡೆಗಣನೆ ಮಾಡಿದ್ರೆ ತಾವು ಅಭ್ಯರ್ಥಿ ಬಗ್ಗೆ ಯಾವುದೇ ರೀತಿ ಮಾತಾಡಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ.
ಈಗ ಇದು ಲೋಕಸಭಾ ಚುನಾವಣೆ, ಕಡಿಮೆ ಟೈಮ್ ಇದೆ. ಎಲ್ಲ ಶಾಸಕರು ತಮ್ಮ ಶಕ್ತಿ ಮೀರಿ ಸಮಯ ಕೊಟ್ಟು ಅವರು ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಕೆಲವ್ರನ್ನ ಕರೆದಿರ್ಬೋದು. ನನಗಂತೂ ಎಲ್ಲಾ ಕಡೆ ಹೋಗಕ್ಕಾಗ್ತಾ ಇಲ್ಲ. ಇದುವರೆಗೂ ನಾನು ಎಂ ಎಲ್ ಎಗಳ ಮನೆಗಳಿಗೂ ಹೋಗಿಲ್ಲ. ಎಂ ಎಲ್ ಎಗಳೆಲ್ಲ ಕ್ಲಿಯರ್ ಆಗಿದ್ದಾರೆ. ಫಸ್ಟ್ ನೀನು ಕಾರ್ಯಕರ್ತರಿಗೆ ನೀನೆಲ್ಲ ಪರಿಚಯ ಇದೆಯಾ, ಜನಗಳಿಗೆ ಪರಿಚಯ ಆಗುವಂತ ಕೆಲಸ ಆಗ್ಬೇಕಾಗಿದೆ. ಎಲ್ಲೇ ಕೆಲವ್ರು ಹುಟ್ಟು ಬೆಳೆದಿದ್ರು ಕೂಡ ಇಡೀ ಕೋಲಾರ ಜಿಲ್ಲೆಗೆ ಏನು ಅವರೇನು ಪರಿಚಯ ಇರಲ್ವಲ್ಲ. ಸೊ ಹಂಗಾಗಿ ಮಲ್ಲೇಶ್ ಬಾಬು ಕೂಡ ನಿಮ್ಗೆ ಬಂಗಾರಪೇಟೆ ಬಿಟ್ಟರೆ ಇನ್ನೆಲ್ಲೂ ಪರಿಚಯ ಇಲ್ವಲ್ಲ, ಅವರು ಕೂಡ ಓಡಾಡ್ದಂಗೆ ನಾವು ಓಡಾಡ್ತಾ ಇದ್ವಿ. ಕೆಲವು ಲೀಡರ್ಗಳು ಅದೇನಾಗಿದೆ, ನಾನು ಅವ್ರು ಕೇಳಿದೆ, ಏನಕ್ಕಪ್ಪ ಈ ತರ ಸ್ಟೇಟ್ಮೆಂಟ್ ಮಾಡಿ ಸರ್, ನಾವು ಹಂಗ್ ಹೇಳಿಲ್ಲ, ನಾವು ಜಾಸ್ತಿ ನಮ್ಮನ್ನ ನೀವು ಪರಿಗಣನೆ ತಗೋಬೇಕು ಅಂತ ಹೇಳಿ ನಾವು ಮಾತಾಡಿದ್ವಿ. ಹಾಗೆ ಕಾಂಗ್ರೆಸ್ ವಿರೋಧ ಮಾತಾಡಿಲ್ಲ, ಪತ್ರಿಕೆಯವರು ತಿರುಚಿ ಹೇಳಿಕೆ ನೀಡಿದ್ದಾರೆ ಅಂತ ಅವರು ಸಮಜಾಯಿಷಿ ಕೊಟ್ಟಿದ್ದಾರೆ.
Thank you sir.